ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಶಿಶು ಮನೋವಿಜ್ಞಾನ ಮತ್ತು ವಿಕಾಸದ ಬಗ್ಗೆ ತಿಳ್ಕೊಳ್ಳುವ. ಆಂಗ್ಲ ಭಾಷೆಯಲ್ಲಿ ಬಳಕೆಗೊಂಡಿರುವ ಸೈಕಾಲಜಿ ಪದವು ಸೈಕೆ ಮತ್ತು ಲೋಗಸ್ ಎಂಬ ಎರಡು ಗ್ರೀಕ್ ಶಬ್ದಗಳ ಸಂಯುಕ್ತ ಪದ. ಸೈಕೆ ಎಂದರೆ ಆತ್ಮವೆಂದು, ಲೋಗಸ್ ಎಂದರೆ ಅಧ್ಯಯನ ಅಥವಾ ವಿಜ್ಞಾನವೆಂದು ಅರ್ಥ. ಆದ್ದರಿಂದ ಸೈಕಾಲಜಿ ಎಂದರೆ ಆತ್ಮವನ್ನು ಕುರಿತು ಅಧ್ಯಯನ ಮಾಡುವ ವಿಜ್ಞಾನ. ಪ್ರಾರಂಭಿಕ ಹಂತದಲ್ಲಿ ಈ ಪದಕ್ಕೆ ಮನೋವಿಜ್ಞಾನಿಗಳ ವಿವಿಧ ರೀತಿಯ ವ್ಯಾಖ್ಯೆಗಳನ್ನು ನೀಡಿದ್ದಾರೆ. ಮನಃಶಾಸ್ತ್ರವು ಆತ್ಮವನ್ನು ಕುರಿತಾದ ಅಧ್ಯಯನವೆಂದು ಪರಿಗಣಿಸಲಾಗಿದೆ. ಮನಃಶಾಸ್ತ್ರವು ಮಾನವನ ಪ್ರಜ್ಞೆಯನ್ನು ಅಥವಾ ಚೇತನಾ ವ್ಯವಸ್ಥೆಯನ್ನು ಕುರಿತಾದ ಅಧ್ಯಯನವೆಂದು ಪರಿಗಣಿಸಲಾಗಿದೆ. ಮನಃಶಾಸ್ತ್ರವು ವ್ಯಕ್ತಿಯ ಮನಸ್ಸಿನ ಅಧ್ಯಯನ ಎಂದು ಪರಿಗಣಿಸಲಾಗಿದೆ. ಈ ಎಲ್ಲ ವ್ಯಾಖ್ಯೆಗಳಿಗೂ ಅವೈಜ್ಞಾನಿಕ ಹಾಗೂ ಸಂಕುಚಿತವಾಗಿದ್ದರಿಂದ ಅವುಗಳನ್ನು ಪರಿಗಣಿಸಲಾಗಲಿಲ್ಲ. ಅನಂತರ ಮನಃಶಾಸ್ತ್ರವನ್ನು ಮನುಷ್ಯನ ವರ್ತನೆಯ ಅಧ್ಯಯನವೆಂದು ಪರಿಗಣಿಸಲಾಗಿದೆ. ಕ್ರೋ ಮತ್ತು ಕ್ರೋ ಅವರ ಪ್ರಕಾರ ಮಾನವನ ಅಂತರ್ ಸಂಬಂಧಗಳು ಮತ್ತು ವರ್ತನೆಯ ಅಧ್ಯಯನವನ್ನು ಮನೋವಿಜ್ಞಾನ ಎಂದು ಸಂಕ್ಷಿಪ್ತವಾಗಿ ಸೂತ್ರೀಕರಿಸಬಹುದು. ಮ್ಯಾಕ್ ಡೂಗಲ್ ಅವರ ಪ್ರಕಾರ ಜೀವಿಯ ಸಮಗ್ರ ವರ್ತನೆಗಳ ಮೇಲಿನ ಉತ್ತಮ ನಿಯಂತ್ರಣ ಮತ್ತು ಅರಿವನ್ನುಂಟು ಮಾಡುವ ಉದ್ದೇಶವಿರುವ ಶಾಸ್ತ್ರವೇ ಮನೋವಿಜ್ಞಾನ. ವರ್ತನೆಗಳ ಹಾಗೂ ಮಾನಸಿಕ ಕ್ರಿಯೆಗಳ ವೈಜ್ಞಾನಿಕ ಅಧ್ಯಯನವೇ ಮನೋವಿಜ್ಞಾನ. ಹೀಗೆ ಮನೋವಿಜ್ಞಾನ ವರ್ತನೆಯ ವಿಜ್ಞಾನವೆಂಬುದು ಹೆಚ್ಚು ಚಾಲ್ತಿಯಲ್ಲಿರುವ ಆಧುನಿಕ ಪರಿಭಾಷೆಯಾಗಿದೆ. ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ. ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥವನ್ನು ಈ ರೀತಿಯಾಗಿ ತಿಳಿಸಿದ್ದಾರೆ. ಸ್ಟೀಫನ್ ಅವರ ಪ್ರಕಾರ ಶೈಕ್ಷಣಿಕ ಮನೋವಿಜ್ಞಾನ ಎಂದರೆ ವಿದ್ಯಾರ್ಥಿಯ ಶೈಕ್ಷಣಿಕ ಬೆಳವಣಿಗೆ ಮತ್ತು ವಿಕಾಸವನ್ನು ಕ್ರಮವಾಗಿ ಅಧ್ಯಯನ ಮಾಡುವ ವಿಜ್ಞಾನ. ಇನ್ನು ಟ್ರೋರ್ ಅವರ ಪ್ರಕಾರ ಶೈಕ್ಷಣಿಕ ಮನೋವಿಜ್ಞಾನ ಎಂದರೆ ಶೈಕ್ಷಣಿಕ ಸನ್ನಿವೇಶಕ್ಕೆ ಸಂಬಂಧಿಸಿದ ಮನೋವೈಜ್ಞಾನಿಕ ಅಂಶವನ್ನು ಮಾಡುವ ವಿಜ್ಞಾನ. ವೀರಪ್ಪನ್ರವರ ಪ್ರಕಾರ ಕಲಿಯುವ ಕಾರ್ಯಕ್ಕೆ ಸಂಬಂಧಿಸಿದ ಮನೋವಿಜ್ಞಾನವೇ ಶೈಕ್ಷಣಿಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನವು ಮನೋವಿಜ್ಞಾನದಿಂದ ಜನ್ಮ ತಾಳಿದ ಔಪಯೋಗಿಕ ಶಾಖೆಯಾಗಿದೆ. ಮನೋವಿಜ್ಞಾನದ ವಿವಿಧ ಭಾಗಗಳಿಂದ ದೊರೆಯುವ ಉಪಯುಕ್ತ ಮಾಹಿತಿಯನ್ನು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಸಂಗ್ರಹಿಸಿ ವ್ಯವಸ್ಥಿತಗೊಳಿಸುವುದೇ ಶೈಕ್ಷಣಿಕ ಮನೋವಿಜ್ಞಾನದ ಕಾರ್ಯ. ಶೈಕ್ಷಣಿಕ ಮನೋವಿಜ್ಞಾನವು ಕಲಿಯುವವನ ಶೈಕ್ಷಣಿಕ ಪರಿಸ್ಥಿತಿಯಲ್ಲಿನ ವರ್ತನೆಯನ್ನು ಮಾತ್ರ ಒಳಗೊಂಡಿದೆ. ಇದು ಕಲಿಕೆಯ ಪರಿಸರಕ್ಕೆ ಸಂಬಂಧಿಸಿದ್ದೇ ಆಗಿದೆ. ಕಲಿಕೆ ಎನ್ನುವ ಪರಿಸ್ಥಿತಿಯಲ್ಲಿ ಕಲಿಯುವ ವಿದ್ಯಾರ್ಥಿ, ಕಲಿಕೆ ಅನುಭವ, ಕಲಿಕೆಯ ಪ್ರಕ್ರಿಯೆ, ಕಲಿಕೆಯ ಪರಿಸ್ಥಿತಿ, ಪರಿಸರ ಹಾಗೂ ಶಿಕ್ಷಕರೆಂಬ ಅಂಶಗಳು ಪ್ರಭಾವ ಬೀರ್ತದೆ. ಕಲಿಯುವವನ ಆಸಕ್ತಿ, ಶಕ್ತಿ, ಸಾಮರ್ಥ್ಯ ತಿಳಿಯದಿದ್ದರೆ ಬೋಧನೆ ಪರಿಣಾಮ ಬೀರುವುದಿಲ್ಲ. ಹೀಗೆ ಶೈಕ್ಷಣಿಕ ಮನೋವಿಜ್ಞಾನ ವಿದ್ಯಾರ್ಥಿಯ ಮನೋಧೋರಣೆಯನ್ನು ಶಿಕ್ಷಕನಿಗೆ ತಿಳಿಸಿಕೊಡುವುದು. ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ ಅಥವಾ ಶಿಕ್ಷಕನಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅವಶ್ಯಕತೆ ಅಥವಾ ಉಪಯೋಗ ಅಂತ ಬಂದಾಗ, ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿಯು ಕಲಿಕೆಯ ಪ್ರಕ್ರಿಯೆ, ಕಲಿಕೆಯ ಪರಿಸ್ಥಿತಿ ಮತ್ತು ಕಲಿಕೆಯ ಪರಿಸರಕ್ಕೆ ಅದು ಸಂಬಂಧಿಸಿದಂತೆ ಆಗಿದೆ. ಈ ಒಂದು ಕೆಲವೊಂದು ವಿಷಯಗಳು ಮನೋವಿಜ್ಞಾನದ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಒಂದು ಕಲಿಯುವವ, ಕಲಿಕೆಯ ಅನುಭವಗಳು. ಮೂರು ಕಲಿಕೆಯ ಪ್ರಕ್ರಿಯೆ. ನಾಲ್ಕು ಕಲಿವಿನ ಪರಿಸರ. ಐದು ಶಿಕ್ಷಕ. ಆರು ಅನುವಂಶೀಯತೆ ಮತ್ತು ಪರಿಸರದ ಪಾತ್ರ. ಏಳು ಬುದ್ಧಿಶಕ್ತಿ. ಎಂಟು ಮಗುವಿನ ಬೆಳವಣಿಗೆಯ ಹಂತಗಳು. ಒಂಬತ್ತು ವ್ಯಕ್ತಿತ್ವದ ಹೊಂದಾಣಿಕೆ. ಹತ್ತು ಕಲಿಯುವನ ಕಲಿಯುವವನನ್ನು ಅರ್ಥ ಮಾಡಿಕೊಳ್ಳಲು ಸೂಕ್ತ ವಿಧಾನಗಳು. ಹನ್ನೊಂದು ಕಲಿವಿನ ಮೇಲಿನ ಪ್ರಭಾವ ಬೀರುವಂತಹ ಅಂಶಗಳು. ಇವಿಷ್ಟು ಕಲಿಯುವಿಕೆಯಲ್ಲಿ ಅಂದರೆ ಶೈಕ್ಷಣಿಕವಾಗಿ ಮನೋವಿಜ್ಞಾನದ ವ್ಯಾಪ್ತಿಗೆ ಶಿಕ್ಷಕನಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅವಶ್ಯಕತೆ ಅಥವಾ ಉಪಯೋಗದ ಬಗ್ಗೆ. ಶಿಕ್ಷಕನಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅವಶ್ಯಕತೆ ಏನು, ಉಪಯೋಗ ಏನು ಎನ್ನುವಂಥದ್ರ ಬಗ್ಗೆ ಹೇಳುವಂಥದ್ದು. ಒಂದು ಕಲಿಯುವವ ಅಂತ ಬರ್ತದೆ. ಕಲಿಯುವವನನ್ನು ಅರ್ಥ ಮಾಡಿಕೊಳ್ಳು ಕೊಳ್ಳದೆ ಪಾಠ ಮಾಡಿದರೆ ಅದು ಪರಿಣಾಮ ಬೀರುವುದಿಲ್ಲ. ಇದು ಇಲ್ಲಿ ಇರುವಂಥದ್ದು ಶಿಕ್ಷಕನಿಗೆ. ಶಿಕ್ಷಕನಿಗೆ ಶೈಕ್ಷಣಿಕ ಮನೋವಿಜ್ಞಾನ ಯಾವ ರೀತಿ ಉಪಯೋಗ ಆಗಿದೆ ಅಂತ ಹೇಳಿದರೆ, ಒಬ್ಬ ಶಿಕ್ಷಕ ಕಲಿಯುವವನು ಅರ್ಥ ಮಾಡ್ಕೊಂಡಿದ್ದಾನ ಅಂತ ನೋಡಿಕೊಂಡು ಹೇಳ್ಕೊಡ್ಬೇಕೇ ವಿನಃ ಅವನು ಅರ್ಥ ಮಾಡಿಕೊಳ್ಳಿಲ್ಲ ಅಂತ ಆದರೆ ಹೇಳಿ ಕೂಡ ಪರಿಣಾಮ ಬೀರುವುದಿಲ್ಲ. ಇನ್ನು ಕಲಿಕೆಯ ಅನುಭವಗಳು, ವಿದ್ಯಾರ್ಥಿಗಳು ಯಾವ ಹಂತದ ಬೆಳವಣಿಗೆಗೆ ಎಂತಹ ಕಲಿಕೆಯ ಅನುಭವ ನೀಡಬೇಕು ಎನ್ನುವ ಹಿನ್ನೆಲೆ ಪ್ರತಿಯೊಬ್ಬ ಶಿಕ್ಷಕನಿಗೂ ಅವಶ್ಯಕ. ಶೈಕ್ಷಣಿಕ ಮನೋವಿಜ್ಞಾನವು ವಿದ್ಯಾರ್ಥಿಯ ವಿವಿಧ ಬೆಳವಣಿಗೆ ಹಂತಗಳಿಗೆ ಸೂಕ್ತವಾದ ಕಲಿಕಾ ಅನುಭವಗಳನ್ನು ನಿರ್ಧರಿಸುವಲ್ಲಿ ಸಹಾಯಕವಾಗಿದೆ. ಇನ್ನು ಕಲಿಕೆಯ ಪ್ರಕ್ರಿಯೆ, ಶೈಕ್ಷಣಿಕ ಮನೋವಿಜ್ಞಾನವು ವಿದ್ಯಾರ್ಥಿಗಳಲ್ಲಿ ಕಲಿಕೆಗೆ ಹೇಗೆ ಉಂಟಾಗುತ್ತದೆ, ಕಲಿಕೆಯ ಮೇಲೆ ಯಾವ ಅಂಶಗಳು ಪ್ರಭಾವ ಬೀರುತ್ತದೆ, ಕಲಿಕೆಗೆ ಸಹಾಯಕವಾಗುವ ಪ್ರೇರಕಗಳು, ಕಲಿಕಾ ವಿಷಯ ನೆನಪಿನಲ್ಲಿ ಉಳಿಯುವಂತೆ ಮಾಡಲು ಕಲಿ ಕಲಿತ ವಿಷಯ ನಿಜ ಜೀವನದಲ್ಲಿ ಉಪಯೋಗಿಸಲ್ಪಡುವಂತೆ ಮಾಡುವ ವಿಧಾನಗಳು. ಇನ್ನು ನಾಲ್ಕನೇದು ಕಲಿವಿನ ಪರಿಸರ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಕಲಿವಿನ ಮೇಲೆ ಪರಿಸರದ ಪ್ರಭಾವದ ಬಗೆಗೆ ಮಾಹಿತಿಯನ್ನು ನೀಡಲಾಗಿದೆ. ಪ್ರಮುಖ ವಿಷಯಗಳಾದ ಸಮೂಹ ಗತಿಶಾಸ್ತ್ರ, ಮೌಲ್ಯಮಾಪನ, ಮೌಲ್ಯಮಾಪನದ ತಂತ್ರಗಳು, ಮಾರ್ಗದರ್ಶನ, ಸಲಹೆ ಇತ್ಯಾದಿಗಳು ವಿಷಯಗಳು ಸೂಕ್ತ ವಾತಾವರಣವನ್ನು ನಿರ್ಮಿಸ್ತದೆ. ಇನ್ನು ಶಿಕ್ಷಕ, ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಕನಿಗೆ ವಿದ್ಯಾರ್ಥಿಗಳನ್ನು ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಹಾಗೂ ತನ್ನ ಬೋಧನೆ ಎಷ್ಟು ಪರಿಣಾಮಕಾರಿಯಾಗಿದೆ ಎಂಬುದನ್ನು ತಿಳಿಯಲು ಸಹಾಯ ಮಾಡ್ತದೆ. ಅನುವಂಶೀಯತೆ ಮತ್ತು ಪರಿಸರದ ಪಾತ್ರ, ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಅನುವಂಶೀಯತೆ ಮತ್ತು ಪರಿಸರ ಎಷ್ಟರ ಮಟ್ಟಿಗೆ ಪಾತ್ರ ವಹಿಸುತ್ತದೆ ಎಂದು ತಿಳಿಯಲು ಇದರ ಜ್ಞಾನ ಶಿಕ್ಷಕನಿಗೆ ಅವಶ್ಯಕ. ಬುದ್ಧಿಶಕ್ತಿ, ಶೈಕ್ಷಣಿಕ ಮನೋವಿಜ್ಞಾನವು ವಿದ್ಯಾರ್ಥಿಗಳ ಬುದ್ಧಿಶಕ್ತಿಯ ಸ್ವರೂಪ, ವಿತರಣೆ, ಬೆಳವಣಿಗೆ ಮತ್ತು ಮಾನ ಮಾಪನದ ಬಗ್ಗೆ ಶಿಕ್ಷಕನಿಗೆ ಅವಶ್ಯಕವಾದ ಜ್ಞಾನ ನೀಡ್ತದೆ. ಇನ್ನು ಎಂಟು ಮಗುವಿನ ಬೆಳವಣಿಗೆಯ ಹಂತಗಳು, ವಿದ್ಯಾರ್ಥಿಯು ಬೆಳವಣಿಗೆಯ ಯಾವ ಹಂತದಲ್ಲಿ ಇರುತ್ತಾನೆ ಎಂಬುದರ ಮೇಲೆ ಆತನ ಕಲಿಕೆ ಅವಲಂಬಿತವಾಗಿದೆ. ವ್ಯಕ್ತಿತ್ವದ ಹೊಂದಾಣಿಕೆ ಮಾಡಲಿಕ್ಕೂ ಕೂಡ ಇದು ತುಂಬಾ ಸಹಕಾರಿಯಾಗಿದೆ. ಕಲಿಯುವವನನ್ನು ಅರ್ಥ ಮಾಡಿಕೊಳ್ಳಲು ಸೂಕ್ತ ವಿಧಾನ ಆಗಿದೆ. ವಿದ್ಯಾರ್ಥಿಗಳ ವರ್ತನೆಗಳನ್ನು ಅಭ್ಯಾಸ ಮಾಡಲು ಸಹಾಯಕವಾಗುವಂತಹ ವಿವಿಧ ವಿಧ ವಿಧಾನಗಳನ್ನು ಶಿಕ್ಷಕನಿಗೆ ಶೈಕ್ಷಣಿಕ ಮನೋವಿಜ್ಞಾನವು ಪರಿಚಯಿಸ್ತದೆ. ಕಲಿವಿನ ಮೇಲೆ ಪ್ರಭಾವವನ್ನು ಬೀರುವ ಅಂಶಗಳು, ಇದು ಇವಿಷ್ಟು ಪಾಯಿಂಟ್ಸ್ಗಳು ಇದರಲ್ಲಿ ಬರುವಂಥದ್ದು.
ಇನ್ನು ನಾವು ನೋಡಬೇಕಾಗಿರುವಂಥದ್ದು ಮನೋವಿಜ್ಞಾನದ ವಿಧಾನಗಳು. ಏನೆಲ್ಲ ವಿಧಾನಗಳಿದೆ ಮನೋವಿಜ್ಞಾನದಲ್ಲಿ? ಮನೋವಿಜ್ಞಾನದಲ್ಲಿ ಮೂರು ವಿಧಾನಗಳಿದೆ. ಒಂದು ವೀಕ್ಷಣೆ ಅಥವಾ ಅವಲೋಕನ, ಎರಡು ವ್ಯಕ್ತಿ ಅಧ್ಯಯನ, ಮೂರು ಪ್ರಾಯೋಗಿಕ ವಿಧಾನ. ಮೂರು ಪ್ರಾಯೋಗಿಕ ವಿಧಾನ. ಒಟ್ಟು ಮೂರು ವಿಧಾನಗಳಿದೆ. ಎಲ್ಲವನ್ನು ಕೂಡ ನಾವು ತಿಳಿತಾ ಹೋಗುವ. ಇದರಲ್ಲಿ ಮನೋವಿಜ್ಞಾನದ ವಿಧಾನಗಳು ಮೂರು: ವೀಕ್ಷಣಾ ವಿಧಾನ ಅಥವಾ ಅವಲೋಕನ ವಿಧಾನ, ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ವಿಧಾನ. ವೀಕ್ಷಣಾ ವಿಧಾನದ ಬಗ್ಗೆ ತಿಳ್ಕೊಳ್ಳುವ. ಏನು ವೀಕ್ಷಣಾ ವಿಧಾನ ಅಂದರೆ? ಅಗತ್ಯವಾದ ವಿಷಯವನ್ನು ತಿಳಿಯಲು ಸೂಕ್ಷ್ಮವಾಗಿ ನೋಡುವುದೇ ವೀಕ್ಷಣೆ. ವೈಜ್ಞಾನಿಕ ಅನ್ವೇಷಣೆಗೆ ವಿವರಣೆಯನ್ನು ಪಡೆಯಲು ಎಲ್ಲ ಕ್ಷೇತ್ರಗಳಲ್ಲೂ ವೀಕ್ಷಣೆಯ ವಿಧಾನ ಪ್ರಮುಖ ಸಾಧನವಾಗಿದೆ. ಎಲ್ಲ ನೋಡುವಿಕೆಯು ವೀಕ್ಷಣೆ ಆಗಿದ್ದರೂ ಅಧ್ಯಯನದ ನಿರ್ದಿಷ್ಟ ಉದ್ದೇಶದಿಂದ ಬಳಸಿದಾಗ ಮಾತ್ರ ನೋಡುವಿಕೆಯನ್ನು ವಸ್ತುನಿಷ್ಠ ವೀಕ್ಷಣೆ ಎಂದು ತಿಳಿಯಬಹುದು. ಈ ಪದ್ಧತಿಯ ಕೇಂದ್ರ ಬಿಂದು ಜ್ಞಾನೇಂದ್ರಿಯಗಳು. ಬಾಹ್ಯ ವರ್ತನೆ ಆಂತರಿಕ ಪರಿಸ್ಥಿತಿಯ ಪ್ರಕಟಣೆಯ ರೂಪವಾಗ್ತದೆ. ಪ್ರತಿಯೊಂದು ಆಂತರಿಕ ವ್ಯಾಪಾರವು ಒಂದಲ್ಲ ಒಂದು ಬಾಹ್ಯ ರೂಪದಲ್ಲಿ ಪ್ರಕಟಗೊಳ್ಳುತ್ತದೆ ಎನ್ನುವ ನಂಬಿಕೆಯಿಂದ ಈ ವಿಧಾನವು ಹೆಚ್ಚು ಚಾಲ್ತಿ ಪಡೆದಿದೆ. ಒಬ್ಬನೇ ಅವಲೋಕನಕಾರ ಏಕಕಾಲದಲ್ಲಿ ಒಂದಕ್ಕಿಂತ ಹೆಚ್ಚು ಜನರನ್ನು ವೀಕ್ಷಣೆಗೆ ಒಳಪಡಿಸಬಹುದು. ಹಾಗೆಯೇ ಒಬ್ಬನೇ ವ್ಯಕ್ತಿಯನ್ನು ಹಲವಾರು ವೀಕ್ಷಿಸುವುದು ಉಂಟು. ವೀಕ್ಷಣೆಯನ್ನು ವಸ್ತುನಿಷ್ಠ ಮಾಡಲು ತಪಶೀಲನಾ ಪಟ್ಟಿ, ದರ್ಜಾಮಾಪನಗಳು ಮುಂತಾದ ಸಾಧನಗಳನ್ನು ಉಪಯೋಗಿಸಬಹುದು. ಅವಲೋಕನ ವಿಧಗಳು: ನೇರ ಅವಲೋಕನ, ಪರೋಕ್ಷ ಅವಲೋಕನ. ನೇರ ಅವಲೋಕನ ಅಂದರೆ ಏನು? ಇಂತಹ ಅವಲೋಕನದಲ್ಲಿ ವೀಕ್ಷಕನು ಅವಲೋಕಿಸುವ ಗುಂಪಿನಲ್ಲಿ ಒಬ್ಬ ಸದಸ್ಯನಂತೆ ಸೇರಿ ವರ್ತನೆಗಳನ್ನು ಅವಲೋಕಿಸುತ್ತಿರುತ್ತಾರೆ. ಇಲ್ಲಿ ವೀಕ್ಷಕನು ಗುಂಪಿನ ಸದಸ್ಯರಂತೆ ವರ್ತಿಸುತ್ತಾ ಅಧ್ಯಯನ ಮಾಡಬೇಕಾದ ವ್ಯಕ್ತಿಯನ್ನು ನೇರವಾಗಿ ಮಾ ನೋಡುತ್ತಾ ಮೊದಲೇ ನಿರ್ಧರಿತ ಅಂಶಗಳ ಮೇಲೆ ಅವಲೋಕನ ಮಾಡುತ್ತಿರುತ್ತಾರೆ. ಅಲ್ಲಿ ಅವಲೋಕನಕ್ಕೆ ಒಳಪಡುತ್ತಿರುವ ವ್ಯಕ್ತಿಗೆ ಅದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯ ಸಮೂಹ ವರ್ತನೆಯನ್ನು ಅಭ್ಯಾಸ ಮಾಡಲು ಶೈಕ್ಷಣಿಕ ಪ್ರವಾಸದಲ್ಲಿ ಅವನೊಂದಿಗೆ ವೇಳೆಯನ್ನು ಕಳೆದಾಗ ಮಾತ್ರ ಅವಲೋಕನ ನೆರವಾಗುವಂಥದ್ದು. ಇನ್ನು ಪರೋಕ್ಷವಾಗಿ ಅವಲೋಕನ ಮಾಡುವಂಥದ್ದು ಅಂದರೆ, ಇಂತಹ ಅವಲೋಕನದಲ್ಲಿ ಒಬ್ಬ ವ್ಯಕ್ತಿಯನ್ನು ಕೃತಕ ಪರಿಸರದಲ್ಲಿಟ್ಟು ಅವಲೋಕನ ಮಾಡಲಾಗುತ್ತದೆ. ಇಲ್ಲಿ ಅವಲೋಕನ ಒಳಪಡುವ ವ್ಯಕ್ತಿಗೆ ಅದರ ಬಗ್ಗೆ ಪೂರ್ಣ ಜ್ಞಾನವಿರುವುದಿಲ್ಲ. ಇಲ್ಲಿ ಅವಲೋಕಿಸುವ ವ್ಯಕ್ತಿಯು ಅವಲೋಕನಕ್ಕೆ ಒಳಪಟ್ಟಿರುವ ವ್ಯಕ್ತಿಗೆ ಯಾವುದೇ ತೊಂದರೆ ನೀಡದೆ ಮರೆಯಲ್ಲಿದ್ದು ಅವಲೋಕಿಸುತ್ತಾರೆ. ಅವಲೋಕಿಸುವ ವ್ಯಕ್ತಿ ಗುಂಪಿನ ಚಟುವಟಿಕೆಯಲ್ಲಿ ಭಾಗವಹಿಸುವುದಿಲ್ಲ. ವೀಕ್ಷಣೆ ಪದ್ಧತಿಯ ಉಪಯೋಗಗಳು.
ಬಾಹ್ಯ ವರ್ತನೆಗಳನ್ನು ದಾಖಲಿಸಲು ಈ ವಿಧಾನ ಸಹಾಯಕ. ಇದೊಂದು ವೈಜ್ಞಾನಿಕ ಪದ್ಧತಿಯಾಗಿದ್ದು ಇದರಿಂದ ಪಡೆದ ಫಲಿತಾಂಶಗಳನ್ನು ತಾಳ್ಮೆ ನೋಡಲು ತಾಳೆ ಮಾಡಿ ನೋಡಲು ಅನುವು ಮಾಡಿಕೊಡ್ತದೆ. ವಿದ್ಯಾರ್ಥಿಗಳ ವರ್ತನಾ ಸಮಸ್ಯೆಗಳನ್ನು ಗುರುತಿಸಲು ಈ ವಿಧಾನ ತುಂಬಾ ಸಹಾಯಕ ಆಗ್ತದೆ. ವೀಕ್ಷಣಾ ಪದ್ಧತಿ ಮಕ್ಕಳು, ಕಿಶೋರರು, ಇನ್ನು ಅಸಾಮಾನ್ಯರು, ಮಂದಬುದ್ಧಿಯುಳ್ಳವರು ಮುಂತಾದವರನ್ನು ಅಧ್ಯಯನ ಮಾಡಲಿಕ್ಕೆ ವೀಕ್ಷಣಾ ಪದ್ಧತಿ ಉಪಯೋಗವಾಗ್ತದೆ. ಇನ್ನು ವೀಕ್ಷಣಾ ಪದ್ಧತಿಯ ಅನಾನುಕೂಲತೆಗಳಂತ ಹೇಳಿದಾಗ ಅಂತರಾಳದ ಭಾವನೆಗಳನ್ನು ಅಭ್ಯಸಿಸಲು ಈ ವಿಧಾನ ಸೂಕ್ತವಲ್ಲ. ವಿವಿಧ ವ್ಯಕ್ತಿಗಳ ವರ್ತನೆಗಳನ್ನು ಪ್ರತಿಪಾದಿಸುವಲ್ಲಿ ವಸ್ ವಸ್ತುನಿಷ್ಠತೆ ತರಲು ಅಸಾಧ್ಯ. ವ್ಯಕ್ತಿಯ ಮನಸ್ಸಿನಲ್ಲಿ ಉಂಟಾಗಿರುವ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಅವಲೋಕನ ಪದ್ಧತಿಯಿಂದ ಸಾಧ್ಯವಿಲ್ಲ. ವೀಕ್ಷಣಾ ಪದ್ಧತಿಯ ಹಂತಗಳು ಬಂದಾಗ ವೀಕ್ಷಣೆಗಾಗಿ ಸನ್ನಿವೇಶದ ಆಯ್ಕೆ. ವ್ಯಕ್ತಿಗಳು ವರ್ತನೆಗಳನ್ನು ಅಧ್ಯಯನ ಮಾಡಿಕೊಳ್ಳಲು ಒಬ್ಬ ವ್ಯಕ್ತಿಯನ್ನಾಗಲಿ ಅಥವಾ ಸಮೂಹವನ್ನಾಗಲಿ ಯಾವ ಸನ್ನಿವೇಶದಲ್ಲಿ ವೀಕ್ಷಿಸಬೇಕೆಂದು ಆಯ್ಕೆ ಮಾಡಿಕೊಳ್ಳಬೇಕು. ವೀಕ್ಷಣೆಯು ಅರ್ಥಪೂರ್ಣವಾಗಲು ಮತ್ತು ಉದ್ದೇಶಪೂರ್ವವಾಗಲು ಈ ಹಂತ ತುಂಬಾ ಅವಶ್ಯಕವಾಗಿರ್ತದೆ. ಅಂದರೆ ವೀಕ್ಷಣೆಯ ಮಾಡುವುದರ ಮೂಲಕ ಒಬ್ಬ ವ್ಯಕ್ತಿಯನ್ನು, ಅಂದರೆ ಒಬ್ಬ ವಿದ್ಯಾರ್ಥಿಯನ್ನು ಕೂಡ ತಿಳ್ಕೊಳ್ಳಿಕ್ಕೆ ತುಂಬಾ ಸಹಕಾರಿಯಾಗ್ತದೆ. ವೀಕ್ಷಣೆಗಾಗಿ ಸೂಕ್ತ ಸಲಕರಣೆಗಳ ಆಯ್ಕೆ ಅಥವಾ ತಯಾರಿಕೆಯನ್ನು ಮಾಡುವಂಥದ್ದು. ಹೇಗೆ ವೀಕ್ಷಣೆಗೆ ಸಲಕರಣೆಗಳನ್ನು ಮಾಡುವಂಥದ್ದು? ವೀಕ್ಷಣೆ ವ್ಯವಸ್ಥಿತವಾಗಿ ಹಾಗೂ ಉದ್ದೇಶಪೂರಿತವಾಗಿರಬೇಕಾದರೆ ಉತ್ತಮ ಹಾಗೂ ಸೂಕ್ತ ಸಲಕರಣೆಗಳ ಆಯ್ಕೆ ಬಹುಮುಖ್ಯ ವಿಶೇಷ ಬಹುಮುಖ್ಯ. ವಿಶೇಷ ಉಪಕರಣಗಳು ಬೇಕಾದರೆ ಅದನ್ನು ತಯಾರು ಮಾಡಿಕೊಳ್ಳಬೇಕಾಗ್ತದೆ ಸಲಕರಣೆಗಳಿಂದ. ಇನ್ನು ಯಾವುದೆಲ್ಲ? ಚೆಕ್ ಲಿಸ್ಟ್, ಪ್ರಶ್ನಾವಳಿ, ದರ್ಜಾ ಮಾಪನ, ವೀಕ್ಷಣಾ ಶೆಡ್ಯೂಲ್ಗಳನ್ನು, ಕ್ಯಾಮರಾ, ಟೇಪ್ ರೆಕಾರ್ಡ್ ಮುಂತಾದವುಗಳಿಂದ ಸೂಕ್ತವಾದುದನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಉದಾಹರಣೆ, ಇಲ್ಲಿ ವಿದ್ಯಾರ್ಥಿಯ ಯಾವ ವರ್ತನೆಯನ್ನು ವೀಕ್ಷಿಸಬೇಕೆಂದು ಒಂದು ಚೆಕ್ ಲಿಸ್ಟನ್ನು ತಯಾರಿಸಿ ಸಜ್ಜಾಗಬೇಕು. ವಿಡಿಯೋ ಕ್ಯಾಮರಾ ಬಳಸುವುದರಿಂದ ದೂರದಿಂದಲೇ ವಿದ್ಯಾರ್ಥಿಗಳ ವರ್ತನೆಯನ್ನು ದಾಖಲಿಸಬಹುದು. ಮೂರು, ವೀಕ್ಷಣೆಯ ಮೂಲಕ ಮಾಹಿತಿ ಸಂಗ್ರಹಣೆ. ವೀಕ್ಷಣೆಯ ಉದ್ದೇಶಗಳಿಗನುಗುಣವಾಗಿ ವೀಕ್ಷಣೆಯನ್ನು ಆಯ್ಕೆ ಮಾಡಿದ ಸಲಕರಣೆಗಳ ಸಹಾಯದಿಂದ ದಾಖಲಿಸಬೇಕು. ಉದಾಹರಣೆಗೆ ಚೆಕ್ಲಿಸ್ಟ್ ಸಹಾಯದಿಂದ ವಿದ್ಯಾರ್ಥಿಯ ವಿವಿಧ ವರ್ತನೆಗಳನ್ನು ದಾಖಲಿಸಬೇಕು. ಇಲ್ಲಿ ಆತ ಬೇರೆ ವಿದ್ಯಾರ್ಥಿಗಳೊಡನೆ ಹೇಗೆ ಬೆರೆಯುತ್ತಾನೆ ಮುಂತಾದವುಗಳನ್ನು ನಿಗದಿತ ಮೇಲೆ ಹಾಗೂ ಸ್ಥಳದಲ್ಲಿ ದಾಖಲಿಸಬೇಕು. ನಾಲ್ಕನೆಯದು ಮಾಹಿತಿ ವಿಶ್ಲೇಷಣೆ ಹಾಗೂ ನಿರೂಪಣೆ. ಸಂಗ್ರಹಿಸಿದ ಮಾಹಿತಿಯನ್ನು ವ್ಯವಸ್ಥಿತ ರೀತಿಯಲ್ಲಿ ವಿಂಗಡಿಸಿ ವಿಶ್ಲೇಷಿಸಬೇಕು. ಪ್ರತಿ ಮಾಹಿತಿಯನ್ನು ವೀಕ್ಷಣೆಯ ಉದ್ದೇಶಗಳೊಡನೆ ತುಲನೆ ಮಾಡಬೇಕು. ವೀಕ್ಷಿಸಿದ ಬಾಹ್ಯ ವರ್ತನೆಗಳು ವ್ಯಕ್ತಿಯು ಆಂತರಿಕ ಸ್ಥಿತಿಯನ್ನು ಅರಿಯಲು ಸಹಾಯವಾಗ್ತದೆ. ಉದಾಹರಣೆಗೆ, ಸಂಗ್ರಹಿಸಿದ ಮಾಹಿತಿಯ ಪ್ರಕಾರ ವಿದ್ಯಾರ್ಥಿಯು ಮುಂಗೋಪಿಯು, ಒರಟನೆ, ಭಾವನಾತ್ಮಕನೇ ಎಂಬುದನ್ನು ತೀರ್ಮಾನಿಸಬಹುದು. ಇಂತಹ ವರ್ತನೆಗಳನ್ನು ನಿತ್ಯ ತರಗತಿಯಲ್ಲಿ ವೀಕ್ಷಿಸಲು ಸಾಧ್ಯ ಇಲ್ಲ. ವೀಕ್ಷಿಸಿದ ವರ್ತನೆಗಳನ್ನು ಈ ವಯಸ್ಸಿನ ಮಕ್ಕಳ ಸಾಮಾನ್ಯ ವರ್ತನೆಗಳಿಗೆ ಅನುಗುಣವಾಗಿ ವಿಶ್ಲೇಷಿಸಬಹುದು. ಐದನೇದು ತೀರ್ಮಾನ ಕೈಗೊಳ್ಳುವಿಕೆ. ವಿಶ್ಲೇಷಿ ವಿಶ್ಲೇಷಣೆ ಮಾಡಿದ ನಂತರ ಆಧಾರದ ಮೇಲೆ ವರ್ತನೆಯ ಬಗ್ಗೆ ಸೂಕ್ತ ನಿರ್ಧಾರವನ್ನು ಕೈಗೊಳ್ಳಬೇಕು. ವ್ಯಕ್ತಿಯ ಬಹುವರ್ತನೆಗಳಿಗೆ ಕಾರಣವಾದ ಆಂತರಿಕ ಅಂಶಗಳನ್ನು ಕಂಡುಕೊಳ್ಳಬೇಕು. ಉದಾಹರಣೆಗೆ, ವಿಶ್ಲೇಷಿಸಿದ ಮಾಹಿತಿಯ ಆಧಾರದ ಮೇಲೆ ವ್ಯಕ್ತಿಯ ವಿವಿಧ ವರ್ತನೆಗಳನ್ನು ವಿವಿಧ ವರ್ತನೆಗಳಿಗೆ ಕಾರಣವಾದ ಅಂಶಗಳಿಗೆ ತೀರ್ಮಾನಿಸಿ ಆ ಒಂದು ವರ್ತನೆಯ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಳ್ಳುವಂಥದ್ದು. ಇದರಲ್ಲಿ ಎರಡನೇ ಪಾಯಿಂಟ್ ವ್ಯಕ್ತಿ ಅಧ್ಯಯನ, ಕೇಸ್ ಸ್ಟಡಿ. ವ್ಯಕ್ತಿ ಅಧ್ಯಯನವನ್ನು ಮಾಡುವುದು. ವ್ಯಕ್ತಿ ಅಧ್ಯಯನ ಅಂದರೆ ಏನು? ವ್ಯಕ್ತಿ ಅಧ್ಯಯನ ಅಂದರೆ ವ್ಯಕ್ತಿಯ ವರ್ತನೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಮೂಲಕ ಸಮಸ್ಯೆಯನ್ನು ಪೂರ್ಣವಾಗಿ ತಿಳಿದುಕೊಳ್ಳುವುದು. ಈ ಪದ್ಧತಿಯ ವೈಶಿಷ್ಟ್ಯ ಜೀವಿಯ ವರ್ತಮಾನದ ವರ್ತನೆಗಳನ್ನು ಅರಿತುಕೊಳ್ಳಲು ಭೂತಕಾಲದ ವರ್ತನೆಗಳು ಮತ್ತು ಸದ್ಯದ ವರ್ತನೆಗಳ ಮಾಹಿತಿ ಸಂಗ್ರಹವನ್ನು ಬಳಸಿಕೊಳ್ಳುವ ವಿಧಾನಕ್ಕೆ ವ್ಯಕ್ತಿ ಅಧ್ಯಯನ ಎಂದು ಕರೆಯುತ್ತಾರೆ. ಇದರ ಮೂಲ ಉದ್ದೇಶ ವಿಶ್ಲೇಷಣೆ ಮತ್ತು ಚಿಕಿತ್ಸೆ ನೀಡುವುದು. ಅಧ್ಯಾಯದಿಂದ ಇದನ್ನು ವೈ ನೈದಾನಿಕ ಪದ್ಧತಿ ಎಂದು ಕರೀತಾರೆ. ಇದು ವ್ಯಕ್ತಿ ಬದುಕಿನ ಎಲ್ಲ ಅಂಶಗಳನ್ನು ಹಾಗೂ ಆಯಾಮಗಳನ್ನು ಒಳಗೊಳ್ಳುತ್ತದೆ. ಭೂತ ಹಾಗೂ ಭವಿಷ್ಯಕ್ಕೆ ಹಸ್ತವನ್ನು ಚಾಚುತ್ತದೆ. ಯಾವ ವಿಷಯವನ್ನು ಅಭ್ಯಸಿಸಬೇಕೆಂಬ ಬಗ್ಗೆ ಎಲ್ಲ ವಿಷಯವನ್ನು ಹಲವು ದೃಷ್ಟಿಕೋನದಿಂದ ಈ ವಿಧಾನ ಸಂಗ್ರಹಿಸುತ್ತದೆ. ಯಾವುದೇ ಪ್ರಭಾವಿತ ಅಂಶವನ್ನು ಪರಿಗಣಿಸಲಾಗುವುದಿಲ್ಲ. ಇಲ್ಲಿ ಮಾಹಿತಿಯನ್ನು ಲಭ್ಯವಿರುವ ಎಲ್ಲ ವಿಶ್ವಸನೀಯ ಮೂಲಗಳಿಂದ ಪಡೆಯಲಾಗ್ತದೆ. ಇದು ವ್ಯಕ್ತಿಯ ಚಾರಿತ್ರಿಕ ಹಿನ್ನೆಲೆ, ಆರೋಗ್ಯ, ವರದಿಗಳು, ಮನೆಯ ಪರಿಸರ, ಶೈಕ್ಷಣಿಕ ಪರಿಸರ, ಸಾಮಾಜಿಕ ಸಂಬಂಧ ಮುಂತಾದವನ್ನು ಒಳಗೊಂಡಿರ್ತದೆ. ಶಾಲೆಗಳಲ್ಲಿ ಕಲಿಕೆಯಲ್ಲಿ ತೊಂದರೆಗಳನ್ನು ಅನುಭವಿಸುತ್ತಿರುವ ಅಥವಾ ವಿಚಲಿತ ವಿದ್ಯಾರ್ಥಿಗಳ ಬಗ್ಗೆ ಅಭ್ಯಾಸ ನಡೆಸಲು ಈ ಪದ್ಧತಿಯನ್ನು ಉಪಯೋಗಿಸುತ್ತಾರೆ. ವ್ಯಕ್ತಿ ಅಧ್ಯಯನ ಪದ್ಧತಿಯ ಹಂತಗಳೇನು? ಹಂತಗಳಲ್ಲಿ ಒಂದು, ವಿಶಿಷ್ಟ ವರ್ತನೆಯುಳ್ಳ ಒಬ್ಬ ವ್ಯಕ್ತಿಯ ಆಯ್ಕೆ. ವಿಶಿಷ್ಟ ವರ್ತನೆಯುಳ್ಳ ಒಬ್ಬ ವ್ಯಕ್ತಿಯ ಆಯ್ಕೆ, ಸೂಕ್ತ ಸಲಕರಣೆಗಳ ಆಯ್ಕೆ, ಮಾಹಿತಿ ಸಂಗ್ರಹಣೆ ಮತ್ತು ವಿಶ್ಲೇಷಣೆ, ತೀರ್ಮಾನ ಕೈಗೊಳ್ಳುವಿಕೆ, ಅನುಸರಣೀಯ ಚಟುವಟಿಕೆಗಳು. ಇವಿಷ್ಟು ವ್ಯಕ್ತಿ ಅಧ್ಯಯನ ಪದ್ಧತಿಯ ಹಂತಗಳಲ್ಲಿ ಬರ್ತದೆ. ವಿಶಿಷ್ಟ ವರ್ತನೆಯ ಮೊದಲಿಗೆ ಯಾರನ್ನು ಆಯ್ಕೆ ಮಾಡುವುದು? ವಿಶಿಷ್ಟ ವ್ಯಕ್ತಿ ಇರುವಂತಹ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡುವಂಥದ್ದು, ಮತ್ತೆ ಸೂಕ್ತ ಸಲಕರಣೆಗಳನ್ನು ಆಯ್ಕೆ ಮಾಡುವುದು, ಮಾಹಿತಿಯನ್ನು ಸಂಗ್ರಹಣೆ ಮತ್ತು ವಿಶ್ಲೇಷಣೆ ಮಾಡುವುದು, ಕೊನೆಯದಾಗಿ ಅವರು ತೀರ್ಮಾನ ಕೈಗೊಂಡ ನಂತರ ಅನುಸರಣೀಯ ಚಟುವಟಿಕೆಗಳನ್ನು ಮಾಡಿಸುವಂಥದ್ದು. ಇದು ವ್ಯಕ್ತಿ ಅಧ್ಯಯನದಲ್ಲಿ ಬರುವಂತಹ ಹಂತಗಳು. ಇನ್ನು ವ್ಯಕ್ತಿ ಅಧ್ಯಯನದ ಉಪಯೋಗಗಳನ್ನು ತಿಳ್ಕೊಳ್ಳುವ. ವ್ಯಕ್ತಿ ಅಧ್ಯಯನದಿಂದ ಏನೆಲ್ಲ ಉಪಯೋಗ ಆಗ್ತದೆ, ಹಾಗೆ ಏನೆಲ್ಲ ಅನಾನುಕೂಲತೆಗಳಿದೆ ನೋಡ್ಕೊಳ್ಳುವ.
ವ್ಯಕ್ತಿ ಅಧ್ಯಯನವು ಒಬ್ಬ ವ್ಯಕ್ತಿಯ ಬಗ್ಗೆ ಸುದೀರ್ಘ ಮಾಹಿತಿ ಸಂಗ್ರಹಣ ಮಾಡಲು ಒಂದು ವಿಧಾನವಾಗಿದೆ. ಇದರಿಂದಾಗಿ ವ್ಯಕ್ತಿಯ ವೈಶ್ ವಿಶಿಷ್ಟತೆಯ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳಲು ಬೇಕಾದಂತಹ ಮಾಹಿತಿ ಸಂಗ್ರಹಿಸಲು ಈ ವಿಧಾನ ಸಹಾಯಕ. ಸಂಗ್ರಹಿಸಿದ ಮಾಹಿತಿಯ ಆಧಾರದ ಮೇಲೆ ವ್ಯಕ್ತಿಯ ಭವಿಷ್ಯದ ವರ್ತನೆಗಳನ್ನು ಊಹಿಸಲು ಸಾಧ್ಯ. ವರ್ತನೆಯಲ್ಲಿ ಕಂಡುಬರುವ ವಿವಿಧ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಈ ವಿಧಾನ ಸಹಾಯಕವಾಗಿದೆ. ವರ್ತನೆಯಲ್ಲಿ ಕಂಡುಬರುವ ಸಮಸ್ಯೆಗಳಿಗೆ ಕಾರಣ ಹುಡುಕಿ ಮುಂದೆ ಕಂಡುಬರಬಹುದಾದ ದೋಷಗಳನ್ನು ಈ ವಿಧಾನ ಕಡಿಮೆಗೊಳಿಸುತ್ತದೆ. ಬಾಲಾಪರಾಧಿಗಳನ್ನು ಅಭ್ಯಸಿಸಲು ಈ ವಿಧಾನ ಸಹಾಯಕ. ನೈದಾನಿಕ ಅಧ್ಯಯನಗಳಿಗೆ ಈ ವಿಧಾನ ಸೂಕ್ತ. ಅನಾನುಕೂಲತೆಗಳನ್ನು ನೋಡಿದರೆ ಈ ವಿಧಾನಕ್ಕೆ ಅತಿ ಹೆಚ್ಚು ಸಮಯ ಬೇಕು. ಚಾರಿತ್ರಿಕ ಹಿನ್ನೆಲೆಯನ್ನು ವಸ್ತುನಿಷ್ಠವಾಗಿ ಸಂಗ್ರಹಿಸುವುದು ಬಹಳ ಕಷ್ಟಕರ. ಈ ವಿಧಾನದಿಂದ ಸಂಗ್ರಹಿಸಿದ ಮಾಹಿತಿಯ ಆಧಾರದ ಮೇಲೆ ಸಾಮಾನ್ಯೀಕರಿಸಲು ಸಾಧ್ಯವಿಲ್ಲ. ವ್ಯಕ್ತಿ ಅಧ್ಯಯನ ಮುಗಿದ ನಂತರ ಅನುಸರಣೀಯ ಕಾರ್ಯಚಟುವಟಿಕೆಗಳನ್ನು ಶಾಲಾವಧಿಯಲ್ಲಿ ನೀಡಲು ಸಾಧ್ಯವಿಲ್ಲ. ಮೂರನೇ ಪಾಯಿಂಟ್ ಬಂದಾಗ ಪ್ರಾಯೋಗಿಕ ವಿಧಾನ, ಎಕ್ಸ್ಪೆರಿಮೆಂಟಲ್ ಮೆಥಡನ್ನು ಮಾಡಿ ತಿಳ್ಕೊಳ್ಳುವಂಥದ್ದು. ಪೂರ್ವನಿಯೋಜಿತವಾಗಿ ರೂಪಿಸಲ್ಪಟ್ಟಿರುವ ಪರಿಸ್ಥಿತಿಯಲ್ಲಿ ಜೀವಿಯನ್ನು ಅವಲೋಕನಕ್ಕೆ ಒಳಪಡಿಸುವುದನ್ನು ಪ್ರಯೋಗವೆಂದು ಕರೆಯಬಹುದು. ವಿಶಿಷ್ಟ ರೀತಿಯಲ್ಲಿ ನಿಖರವಾಗಿ ನಡೆಯುವ ಅವಲೋಕನ ಅಥವಾ ಪರೀಕ್ಷೆ ಅಥವಾ ಪ್ರಯತ್ನವೇ ಪ್ರಯೋಗ. ಅಂತಹ ಪರಿಸ್ಥಿತಿಯ ಉದ್ದೇಶಗಳೆಂದರೆ ಮೊದಲು ನಡೆಸಿದ ಪ್ರಯೋಗವನ್ನು ಹಾಗೆಯೇ ಮತ್ತೊಬ್ಬರು ನಡೆಸಲು ಸಾಧ್ಯವಿರಬೇಕು ಮತ್ತು ಅವಲೋಕನದ ಸಮಯದಲ್ಲಿ ತೊಂದರೆಯನ್ನುಂಟು ಮಾಡುವ ಪ್ರಭಾವವನ್ನು ನಿವಾರಿಸಿ ಶುದ್ಧ ಸ್ವರೂಪದ ಫಲಿತಾಂಶವನ್ನು ಪಡೆಯುವುದು. ಪ್ರಯೋಗದ ಸನ್ನಿವೇಶದಲ್ಲಿ ಯಾವುದಾದರೂ ಒಂದು ಅಂಶವನ್ನು ಪರಿವರ್ತಿಸುವಂತಹ ನಿಯಂತ್ರಣವನ್ನು ಅವರು ಆ ಒಂದು ಪ್ರಾಯೋಗಿಕ ವಿಧಾನದಲ್ಲಿ ಹೊಂದಿದ್ದು, ಮಿಕ್ಕ ಎಲ್ಲ ಅಂಶಗಳು ಅದೇನಾಗಿರ್ತದೆ, ಸ್ಥಿರವಾಗಿರ್ತದೆ. ಪ್ರಾಯೋಗಿಕ ವಿಧಾನವನ್ನು ಅರ್ಥ ಮಾಡಿಕೊಳ್ಳಲು ಕೆಲವು ಪದಗಳನ್ನು ಅರ್ಥ ಮಾಡಿಕೊಳ್ಬೇಕು. ಒಂದು ಚರಾಂಶ, ಎರಡು ಸ್ವತಂತ್ರ ಚರಾಂಶ, ಮೂರು ಪರತಂತ್ರ ಚರಾಂಶ, ನಾಲ್ಕು ಅಸಂಗತ ಚರಾಂಶ, ಐದು ಸಮಷ್ಟಿ, ಆರು ನಮೂನೆ. ಚರಾಂಶ ಅಂದರೆ ಸ್ಥಿರವೇ ಇಲ್ಲದ ಅಥವಾ ಬದಲಾಗಬಹುದಾದ ಅಥವಾ ಪರಿವರ್ತನಾಶೀಲವಾದುದು. ಉದಾಹರಣೆಗೆ ಕಲಿಕೆಯಲ್ಲಿ ಸಾಧನೆ ಬೋಧನಾ ವಿಧಾನವನ್ನು ಆಧರಿಸಿದೆ. ಈ ಹೇಳಿಕೆಯಲ್ಲಿ ಕಲಿಕೆಯಲ್ಲಿನ ಸಾಧನೆ ಮತ್ತು ಬೋಧನಾ ವಿಧಾನ ಬದಲಾಗಬಹುದಾದ ಪರಿವರ್ತನಾಶೀಲ ಅಂಶಗಳು. ಆದ್ದರಿಂದ ಈ ಅಂಶಗಳನ್ನು ಚರಾಂಶಗಳೆಂದು ಕರೆಯುತ್ತಾರೆ. ಸ್ವತಂತ್ರ ಚರಾಂಶದ ಇದೆ, ಪರತಂತ್ರ ಚರಾಂಶ, ಅಸಂಗತ ಚರಾಂಶ, ಸಮಷ್ಟಿ, ನಮೂನೆ, ಈ ರೀತಿಯ ಕೆಲವು ಪ್ರಯೋಗಗಳನ್ನು ಮಾಡುವಂಥದ್ದು. ಪ್ರಾಯೋಗಿಕ ವಿಧಾನದ ಹಂತಗಳೇನು? ಪ್ರಾಯೋಗಿಕ ವಿಧಾನದ ಹಂತಗಳು: ಒಂದು, ಸಮಸ್ಯೆ ಆಯ್ಕೆ ಮಾಡಿಕೊಳ್ಳುವಂಥದ್ದು, ಸ್ಪಷ್ಟ ನಿರೂಪಣೆ, ಸಮಸ್ಯೆಯನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ನಂತರ ಚರಾಂಶಗಳನ್ನು, ಎರಡನೆಯದಾಗಿ ಚರಾಂಶಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ಮೂರನೆಯದು ಪೂರ್ವ ಪೂರ್ವಾಧ್ಯಯನದ ಸಹಾಯದಿಂದ ಪ್ರಾಕಲ್ಪನೆ ರೂಪಿಸುವಂಥದ್ದು, ಪ್ರಾಕಲ್ಪನೆ ಪ್ರಾಕಲ್ಪನೆ ರೂಪಿಸುವಂಥದ್ದು. ನಾಲ್ಕು, ಸೂಕ್ತವಾದ ಪ್ರಾಯೋಗಿಕ ವಿನ್ಯಾ ವಿನ್ಯಾಸದ ಆಯ್ಕೆ ಮಾಡುವಂಥದ್ದು. ಐದು, ಪ್ರಯೋಗ ನಿರ್ವಹಣೆ ಮಾಡುವುದು. ಕೊನೆಯದಾಗಿ ಆರನೆಯದು ತೀರ್ಮಾನವನ್ನು ಕೈಗೊಳ್ಳುವಿಕೆ, ತೀರ್ಮಾನವನ್ನು ಕೈಗೊಳ್ಳುವಂಥದ್ದು. ಇವಿಷ್ಟು ಪ್ರಾಯೋಗಿಕ ವಿಧಾನದ ಹಂತಗಳಲ್ಲಿ ಬರ್ತದೆ.
ಪ್ರಾಯೋಗಿಕ ವಿಧಾನದ ಹಂತಗಳ ಮೊದಲನೆಯದು ಮ ಸಮಸ್ಯೆಯ ಆಯ್ಕೆ ಮತ್ತು ಸ್ಪಷ್ಟ ನಿರೂಪಣೆ. ಪ್ರಾಯೋಗಿಕ ವಿಧಾನವು ಪ್ರಯೋಗಕ್ಕೆ ಸೂಕ್ತವಾದ ಸಮಸ್ಯೆಯೊಂದಿಗೆ ಆರಂಭಗೊಳ್ಳುತ್ತದೆ. ಈ ಸಮಸ್ಯೆಯನ್ನು ಅರ್ಥವಾಗುವ ರೀತಿಯಲ್ಲಿ ಸಮಸ್ಯೆಯ ವ್ಯಾಪ್ತಿ ಮತ್ತು ಮಿತಿಗಳನ್ನು ಸ್ಪಷ್ಟವಾಗಿ ನಿರೂಪಿಸಬೇಕು. ಪ್ರಯೋಗದಲ್ಲಿ ಬರುವ ಚರಾಂಶಗಳ ಬಗ್ಗೆ ಪೂರ್ಣ ಮಾಹಿತಿ ನೀಡಿರಬೇಕು. ಉದಾಹರಣೆಗೆ, ವಿಜ್ಞಾನವನ್ನು ಬೋಧಿಸಲು ಪ್ರಯೋಗಶಾಲೆ ಪದ್ಧತಿ ಸೂಕ್ತವೋ ಅಥವಾ ಉಪನ್ಯಾಸ ಪದ್ಧತಿ ಸೂಕ್ತವೋ ಎಂದು ತೀರ್ಮಾನಿಸಬೇಕಾಗಿದೆ. ಚರಾಂಶಗಳ ಆಯ್ಕೆ. ಪ್ರಯೋಗದಲ್ಲಿನ ಸ್ವತಂತ್ರ ಮತ್ತು ಪರತಂತ್ರ ಚರಾಂಶಗಳನ್ನು ಗುರುತಿಸಿ ಅವುಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಲು ಈ ಹಂತ ಸಹಾಯಕ. ಮೇಲಿನ ಒಂದು ಪ್ರಯೋಗ, ಈಗ ಪ್ರಾಯೋಗಿಕ ವಿಧಾನದ ಸಾಧನೆ ಪರತಂತ್ರ ಚರಾಂಶವಾಗಿದ್ದು, ಉಪನ್ಯಾಸ ಪದ್ಧತಿ ಹಾಗೂ ಪ್ರಯೋಗಶಾಲಾ ಪದ್ಧತಿಗಳು ಸ್ವತಂತ್ರ ಚರಾಂಶಗಳಾಗಿದೆ. ಪೂರ್ವಾಧ್ಯಯನ ಸಹಾಯದಿಂದ ಪ್ರಾಕಲ್ಪನೆಯನ್ನು ರೂಪಿಸುವಂಥದ್ದು. ಪ್ರಯೋಗಕ್ಕೆ ಆದ ಆಧರಿಸಿದ ಸಮಸ್ಯೆಗೆ ಸಂಬಂಧಿಸಿದಂತೆ ಮಾಹಿತಿ ಮತ್ತು ಹಿಂದಿನ ಅನುಭವಗಳನ್ನು ಆಧರಿಸಿ ಉಪಕಲ್ಪನೆಯನ್ನು ರಚಿಸಬೇಕು. ಉಪಕಲ್ಪನೆ ಒಂದು ಬುದ್ಧಿವಂತ ಊಹೆಯಾಗಿದ್ದು ಸಮಸ್ಯೆಗೆ ಪರಿಹಾರ ನೀಡಬಹುದು. ಇನ್ನು ಸೂಕ್ತವಾದ ಪ್ರಾಯೋಗಿಕ ವಿನ್ಯಾಸದ ಆಯ್ಕೆ ಮಾಡುವಂಥದ್ದು, ಪ್ರಯೋಗ ನಿರ್ವಹಣೆಯನ್ನು ಮಾಡುವಂಥದ್ದು, ತೀರ್ಮಾನವನ್ನು ಕೈಗೊಳ್ಳುವಿಕೆ. ಇದರಲ್ಲಿ ಚರಾಂಶ ಮತ್ತು ಸ್ವತಂತ್ರ ಚರಾಂಶಗಳಲ್ಲಿ ಬಂದಾಗ, ಸ್ವತಂತ್ರ ಚರ ಚರಾಂಶಗಳೆಂದರೆ ಸ್ವತಂತ್ರ ಚರಾಂಶಗಳೆಂದರೆ ಬೋಧನಾ ವಿಧಾನ ಇದೆಯಲ್ಲ, ಬೋಧನಾ ವಿಧಾನವನ್ನು ಸ್ವತಂತ್ರ ಚರಾಂಶ ಅಂತ ಕರೀತಾರೆ. ಬೋಧನಾ ವಿಧಾನವನ್ನು ಸ್ವತಂತ್ರ ಚರಾಂಶ ಅಂತ ಕರೆಯುವಂಥದ್ದು. ಬೋಧನಾ ವಿಧಾನವನ್ನು ಸ್ವತಂತ್ರ ಚರಾಂಶ ಎಂದು ಕರೆಯುವಂಥದ್ದು. ಇನ್ನು ಚರಾಂಶ ಅಂತ ಬಂದಾಗ ಕಲಿಕೆಯಲ್ಲಿನ ಸಾಧನೆ ಬೋಧನಾ ವಿಧಾನ ಆಧರಿಸಿದೆ. ಈ ಹೇಳಿಕೆಯಲ್ಲಿ ಬೋಧನಾ ವಿಧಾನ ಬದಲಾಗಬಹುದಾದ ಪರಿವರ್ತನಾಶೀಲ ಅಂಶಗಳು, ಆದ್ದರಿಂದ ಈ ಅಂಶಗಳನ್ನು ಚರಾಂಶ ಅಂತ ಕರೆಯಬಹುದು. ಸ್ವತಂತ್ರ ಚರಾಂಶ ಅಂದರೆ ಬೋಧನೆಯನ್ನು ಸ್ವತಂತ್ರ ಚರಾಂಶ ಅಂತ ಹೇಳುವಂಥದ್ದು. ಈ ಹೇಳಿಕೆಯಲ್ಲಿ ಕಲಿಕೆಯಲ್ಲಿನ ಸಾಧನೆ ಪರತಂತ್ರ ಚರಾಂಶ. ಪರತಂತ್ರ ಚರಾಂಶ ಅಂದರೆ ಕಲಿಕೆಯಲ್ಲಿನ ಸಾಧನೆ ಬೋಧನಾ ವಿಧಾನವನ್ನು ಅವಲಂಬಿಸಿದೆ. ಈ ಹೇಳಿಕೆಯಲ್ಲಿ ಕಲಿಕೆಯಲ್ಲಿನ ಸಾಧನೆ ಎನ್ನುವಂಥದ್ದು ಪರತಂತ್ರ ಚರಾಂಶವಾಗಿರುವಂಥದ್ದು. ಪ್ರಾಯೋಗಿಕ ವಿಧಾನದ ಹಂತದಲ್ಲಿ ಕೊನೆಯದಾಗಿ ತೀರ್ಮಾನವನ್ನು ತೀರ್ಮಾನವನ್ನು ಕೈಗೊಳ್ಳುವಿಕೆ. ವಿಶ್ಲೇಷಿಸಿದ ಅಂಶಗಳ ಆಧಾರದ ಮೇಲೆ ಸಮಸ್ಯೆಯ ನಿವಾರಣೆಯ ಬಗ್ಗೆ ಸೂಕ್ತ ನಿರ್ಧಾರವನ್ನು ಕೈಗೊಳ್ಳುವುದು. ಈ ನಿರ್ಧಾರಗಳನ್ನು ಒಂದೆರಡು ಬಾರಿ ಪರೀಕ್ಷಿಸಿದ ನಂತರ ಸಾಮಾನ್ಯೀಕರಣಗೊಳಿಸಲಾಗುತ್ತದೆ. ನಂತರ ಈ ಫಲಿತಾಂಶವನ್ನು ಇಡೀ ಸಮೂಹಕ್ಕೆ ಅನ್ವಯಿಸುವಂಥದ್ದು. ಮೇಲಿನ ಸಾಧನೆ ವಿಶ್ಲೇಷಣೆಯನ್ನು ಆಧರಿಸಿ ಉಪನ್ಯಾಸ ಪದ್ಧತಿಗಿಂತಲೂ ವಿಜ್ಞಾನ ಬೋಧನೆಗೆ ಪ್ರಾಯೋಗಿಕ ಪದ್ಧತಿ ಸೂಕ್ತವೆಂದು ತೀರ್ಮಾನಿಸಲಾಗಿದೆ. ಪ್ರಾಯೋಗಿಕ ವಿನ್ಯಾಸ. ಪ್ರಾಯೋಗಿಕ ವಿನ್ಯಾಸವು ಪ್ರಯೋಗದ ಕಾರ್ಯವೈಖರಿಯ ಸ್ಪಷ್ಟ ನೀಲನಕ್ಷೆಯಾಗಿದೆ. ಇಲ್ಲಿ ಪರೀಕ್ಷಿಸಬೇಕಾದಂತಹ ಪರತಂತ್ರ ಚರಾಂಶಗಳನ್ನು ಆಧರಿಸಿ ಯಾವ ಯಾವ ರೀತಿಯಲ್ಲಿ ನಿಯಂತ್ರಿಸಿದಾಗ ಯಾವ ರೀತಿಯ ಫಲಿತಾಂಶ ಸಿಗಬಹುದು ಎಂಬುದನ್ನು ವಿಧಾನವನ್ನು ವಿನ್ಯಾಸ ನೀಡುತ್ತದೆ. ಪ್ರಯೋಗದ ಉದ್ದೇಶವನ್ನಾಧರಿಸಿ ಹಾಗೂ ಪ್ರಯೋಗದಲ್ಲಿ ಒಳಗೊಂಡಿರುವ ಚರಾಂಶಗಳು ಮತ್ತು ಪ್ರಯೋಗ ಹೇಗೆ ನಡೆಯಬೇಕು ಎಂಬುದರ ಆಧಾರದ ಮೇಲೆ ಸೂಕ್ತ ವಿನ್ಯಾಸದ ಆಯ್ಕೆ ಮಾಡಿಕೊಳ್ಳಬೇಕಾಗ್ತದೆ.
ಪ್ರಾಯೋಗಿಕ ವಿನ್ಯಾಸ, ಪ್ರಯೋಗ ಪೂರ್ವ ಪರೀಕ್ಷೆಯ ಈ ಸಮೂಹ ಪ್ರಯೋಗ ವಿನ್ಯಾಸ, ಇವುಗಳನ್ನು ಈ ರೀತಿಯಾಗಿ ನೋಡ್ಕೊಳ್ಳುವಂಥದ್ದು. ಇನ್ನು ಬರುವಂಥ ವಿಚಾರ ವಿಕಾಸ ಮತ್ತು ಬೆಳವಣಿಗೆ. ವಿಕಾಸ ಮತ್ತು ಬೆಳವಣಿಗೆ ವಿಚಾರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ ಸ್ನೇಹಿತರೆ. ಇದು ಇವಿಷ್ಟು ನಮ್ಮ ಶೈಕ್ಷಣಿಕ ಶಿಶು ಮನೋವಿಜ್ಞಾನ ಮತ್ತು ವಿಕಾಸದ ಬಗ್ಗೆ ಇರುವಂತಹ ವಿಚಾರವಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.